ಪತ್ನಿಯ ಬಳಿಯಲ್ಲಿ ಕಣ್ಣೀರನ್ನ ಹಾಕಿದ್ರಂತೆ P S I Parashuram. M L A Channareddy ಕುರಿತಾಗಿ ದುಃಖವನ್ನ ತೋಡ್ಕೊಂಡಿರ್ತಾರೆ ಪಿಎಸ್ಐ. Yadagiri ಟೌನ್ ಸ್ಟೇಷನ್ಗೆ ಬಂದು ಒಂದು ವರ್ಷ ಆಗಿರೋದಿಲ್ಲ, ಕೆಲವೇ ಕೆಲವು ತಿಂಗಳು ಅಂದ್ರೆ ಆರೇಳು ತಿಂಗಳಾಗಿರುತ್ತೆ ಅಷ್ಟೇ ಅವ್ರು ಬಂದು. ಕಾಂಗ್ರೆಸ್ನ M L A Channareddy Patil ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಚನ್ನಾರೆಡ್ಡಿ ಜೊತೆಯಲ್ಲಿ ಆತನ ಮಗ ಪಂಪನಗೌಡ ಟಾರ್ಚರ್ ಅನ್ನ ನೀಡ್ತಾ ಇದ್ದಾರೆ. ದುಡ್ಡು ಕೊಡ್ಲಿಲ್ಲ ಅಂತ ಹೇಳಿ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ ಅಂತ ಹೇಳಿ ತನ್ನ ದುಃಖವನ್ನ ತೋಡ್ಕೊಂಡಿರ್ತಾರೆ. ಇದರಿಂದಾಗಿ ಬಹಳ ಅವಮಾನ, ನೋವಾಗಿದೆ ನನಗೆ. ಯಾದಗಿರಿ ಸ್ಟೇಷನ್ ನಲ್ಲೇ ಇರಬೇಕು ಅಂದ್ರೆ ಮೂವತ್ತು ಲಕ್ಷ ಕೊಡಿ ಅಂತ ಹೇಳಿ ಹೇಳಿರ್ತಾರೆ. ಕೊನೆಗೆ ಅವರ ಆಫೀಸ್ಗೆ ಹೋಗಿ ಕಾಲಿಡಿದು ಬೇಡ್ಕೊಂಡಿರ್ತಾರೆ ಇದೇ ಪರಶುರಾಮ್ ಅವರು. ಆಗ ನೀನು ಕೆಳ ಜಾತಿಯವನು ಅಂತ ಹೇಳಿ ನಿಂದನೆಯನ್ನ ಕೂಡ ಮಾಡಿರ್ತಾರೆ. ಸೊ ಆ ವರ್ಡ್ಸ್ ಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ, ಬಟ್ ನಾ ಹೇಳ್ತಾ ಇಲ್ಲ ಅಷ್ಟೇ ಏನಂತ ಹೇಳಿ ಅವಮಾನ ಮಾಡಿರ್ತಾರೆ ಅಂತ ಹೇಳಿ. ಕೆಳ ಜಾತಿಯವನು ನೀನು ಅಂತ ಹೇಳಿ ಅವಮಾನ ಮಾಡಿರ್ತಾರೆ. ಈ ರೀತಿಯಾಗಿ ತನ್ನ ನೋವನ್ನ ಹೇಳ್ಕೊಂಡಿರ್ತಾರೆ, ತನ್ನ ದುಃಖವನ್ನ ಹೇಳ್ಕೊಂಡಿರ್ತಾರೆ. ಯಾವಾಗ್ಲೂ ಕೂಡ ಖಿನ್ನತೆಗೆ ಒಳಗಾಗಿ ಒಂಟಿಯಾಗೇ ಇರ್ತಾ ಇದ್ರಂತೆ. ಪತಿ ಕಣ್ಣೀರನ್ನ ಹಾಕಿದ್ದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂತದ್ದು ಪತ್ನಿ ಶ್ವೇತಾ ಅವರು. ಪತ್ನಿಯ ಬಳಿಯಲ್ಲಿ ಏನೇನೆಲ್ಲ ಆಗಿತ್ತು ಘಟನೆಗಳು ಅನ್ನುವಂತಹ ವಿಚಾರ ಸಂಬಂಧವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರ್ತಾರೆ. ಪತ್ನಿ ಶ್ವೇತಾ ಅವರ ಬಳಿಯಲ್ಲಿ ಏನಾಗಿತ್ತು, ಟ್ರಾನ್ಸ್ಫರ್ ಯಾಕೆ ಮಾಡ್ತಾ ಇದ್ದಾರೆ, ಜೊತೆಗೆ ಟ್ರಾನ್ಸ್ಫರ್ ಅನ್ನ ಮಾಡದೇ ಇರುವಂತಹ ಹೋಗಿ ಶಾಸಕರ ಬಳಿಯಲ್ಲಿ ಕೇಳ್ಕೊಂಡಂತಹ ಸಂದರ್ಭದಲ್ಲಿ ಇದೇ ಸ್ಟೇಷನ್ ಅಲ್ಲಿ ಉಳಿಬೇಕು ಅಂತಂದ್ರೆ ಮೂವತ್ತು ಲಕ್ಷ ಕೊಡ್ತೀಯಾ ಅಂತ ಹೇಳಿ ಕೇಳಿರ್ತಾರಂತೆ. ಜಾತಿ ನಿಂದನೆ ಮಾಡಿರ್ತಾರೆ, ಅವಮಾನ ಮಾಡಿರ್ತಾರೆ. ಬಟ್ ಆ ವರ್ಡ್ಸ್ ನಾ ಹೇಳ್ತಾ ಇಲ್ಲ, ಆ ದೂರಿನಲ್ಲಿ ಏನಿದೆ ಅಂತ ಹೇಳಿ ಅದನ್ನ ಹೇಳ್ತಾ ಇಲ್ಲ. ಬಟ್ ಜಾತಿ ನಿಂದನೆ ಅಂದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಏನ್ ಹೇಳಿರಬಹುದು ಅಂತ ಹೇಳಿ. ಸೊ ಈ ರೀತಿಯಾಗೆಲ್ಲ ಅವಮಾನವನ್ನ ಮಾಡಿರ್ತಾರೆ ಇವರು ಮತ್ತು ಶಾಸಕ ಏನಿದ್ದಾರೆ ಚಂದ್ರರೆಡ್ಡಿ ಅವರು, ಜೊತೆಗೆ ಅವರ ಮಗ ಪಂಪನಗೌಡ ಇಬ್ರು ಕೂಡ. ಸೊ ಈ ಸಂಬಂಧವಾಗಿ ತನ್ನ ಹೆಂಡತಿಯ ಬಳಿಯಲ್ಲಿ ಹೇಳ್ಕೊಂಡಿರ್ತಾರೆ. ಯಾವಾಗ್ಲೂ ಕೂಡ ಡಿಪ್ರೆಷನ್ ಅಲ್ಲೇ ಇರ್ತಾ ಇದ್ರಂತೆ, ಒಂಟಿಯಾಗಿರ್ತಾ ಇದ್ರಂತೆ, ಅಳ್ತಾ ಇದ್ರಂತೆ. ಇದೇ ಪರಿಸ್ಥಿತಿಯನ್ನ ನೆನೆದು ನೆನೆದು ಅವರು ಕಣ್ಣೀರನ್ನ ಹಾಕ್ತಾ ಇದ್ರಂತೆ. ಜಸ್ಟ್ ಒಂದು ಆರೇಳು ತಿಂಗಳಾಗಿರುವಂಥದ್ದು ಯಾದಗಿರಿಯ ಈ ಒಂದು ಸ್ಟೇಷನ್ಗೆ ಬಂದವರು ಜಸ್ಟ್ ಒಂದು ಆರೇಳು ತಿಂಗಳ ಅಷ್ಟೇ ಆಗಿರುವಂಥದ್ದು. ಯಾವುದೇ ರೀತಿಯಾದಂತಹ ಆರೋಪ ಇಲ್ಲ ಇವ್ರ ಮೇಲೆ, ಯಾವುದೇ ರೀತಿಯಾದಂತಹ ಅಕ್ರಮದಲ್ಲಿ ತೊಡಗಿಲ್ಲ, ಆರೋಪ ಇಲ್ಲ, ಏನೂ ಇಲ್ಲ. ಪ್ರಾಂಪ್ಟ್ ಆದಂತಹ ವ್ಯಕ್ತಿ ಇದಕ್ಕಿದ್ದಂಗೆ ವರ್ಗಾವಣೆಯನ್ನ ಮಾಡಿರ್ತಾರೆ. ಯಾಕೆ ಸರ್ ವರ್ಗಾವಣೆಯನ್ನ ಮಾಡ್ತಾ ಇದ್ದೀರಿ? ಈಗಷ್ಟೇ ಒಂದು ಆರೇಳು ತಿಂಗಳಾಗಿದೆ, ನಾನು ಈಗಷ್ಟೇ ಸೆಟ್ಲ್ ಆಗ್ತಾ ಇದ್ದೀನಿ, ಇಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಇವೆಲ್ಲ ನೋಡ್ಬೇಕಲ್ವಾ ಅಂತ ಹೇಳಿ ಹೋಗಿ ಕೇಳಿದಂತಹ ಸಂದರ್ಭದಲ್ಲಿ, ಶಾಸಕರನ್ನ ಭೇಟಿ ಆದಂತಹ ಸಂದರ್ಭದಲ್ಲಿ, ಆಯ್ತಪ್ಪ ಇದೇ ಸ್ಟೇಷನ್ ನಲ್ಲಿ ಮುಂದುವರಿಬೇಕು ಅಂದ್ರೆ ನೀನು ಮೂವತ್ತು ಲಕ್ಷ ಹಣವನ್ನ ಕೊಡಬೇಕು ಅಂತ ಹೇಳಿ ಖುದ್ದು ಇದೇ ಶಾಸಕರು ಚನ್ನರೆಡ್ಡಿ ಶಾಸಕರು ಏನಿದ್ದಾರೆ ಯಾದಗಿರಿಯ ಶಾಸಕರು ಚನ್ನಾರೆಡ್ಡಿ ಅವರು ಕೇಳಿರ್ತಾರಂತೆ. ಆಗಲ್ಲ ಸರ್ ಅಷ್ಟೆಲ್ಲ ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತ ಹೇಳಿ ಹೇಳ್ದಂತಹ ಸಂದರ್ಭದಲ್ಲಿ ಹೀನಾಮಾನವಾಗಿ ಬೈದು ಅವಮಾನ ಮಾಡಿ ಜಾತಿ ನಿಂದನೆ ಮಾಡಿ ಕಳ್ಸಿರ್ತಾರೆ. ಇದರಿಂದಾಗಿ ನೊಂದು ಬೆಂದು ಹೋಗಿರ್ತಾರೆ ಪಿ ಎಸ್ ಐ ಪರಶುರಾಮ್ ಅವರು. ಪ್ರತಿನಿತ್ಯವೂ ಕೂಡ ಮಾನಸಿಕವಾಗಿ ಅವರು ನೊಂದು ಕಣ್ಣೀರನ್ನ ಹಾಕ್ತಾ ಇದ್ರಂತೆ, ಡಿಪ್ರೆಷನ್ಗೆ ಒಳಗಾಗಿದ್ರಂತೆ, ಒಂಟಿಯಾಗಿ ಇರ್ತಾ ಇದ್ರಂತೆ. ಹೆಂಡತಿ ಎಷ್ಟೇ ಸಮಾಧಾನವನ್ನ ಮಾಡಿದ್ರು ಕೂಡ ಅದೇ ನೋವಿನಲ್ಲಿ ಕಾಲ ಕಳೀತಾ ಇದ್ರು ಅನ್ನುವಂತಹ ವಿಚಾರವನ್ನ ಶ್ವೇತಾ ಅವರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಇವತ್ತಿನ ಈ ಒಂದು ಸ್ಥಿತಿಗೆ ಚನ್ನಾರೆಡ್ಡಿ ಜೊತೆಗೆ ಅವರ ಮಗನೇ ಕಾರಣ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಎಷ್ಟು ಎಷ್ಟು ಅಂತ ತರೋದು ಸರ್ ದುಡ್ಡು? ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಾವು ಅಷ್ಟೆಷ್ಟೆಲ್ಲ ದುಡ್ಡು ಕೇಳಿದ್ರೆ ಎಲ್ಲಿಂದ ತನ್ಲಿಕ್ಕಾಗತ್ತೆ? ಇವತ್ತಿನ ಪರಿಸ್ಥಿತಿ ಹಿಂಗ್ ನೂಕಿದಾರಲ್ಲ, ನನ್ನ ನನ್ನ ಮಕ್ಕಳನ್ನ ಯಾರು ನೋಡ್ಕೋತಾರೆ? ಎಲ್ಲರೂ ಕೂಡ ಕೊಡಿ, ಐವತ್ತೈವತ್ತು ಲಕ್ಷ ಕೊಡಿ ಈಗ ನನ್ನ ನನ್ನ ಮತ್ತೆ ನನ್ನ ಮಕ್ಕಳನ್ನ ಸಾಕ್ಲಿಕ್ಕೆ ಕೊಡ್ತೀರಾ ನೀವು? ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಯಾರು ಹೊಣೆ, ಈಗ ಯಾರು ಜವಾಬ್ದಾರಿಯನ್ನ ವಹಿಸ್ಕೊಳ್ತಾರೆ? ರಕ್ಷಕರೇ ಈಗ ನೋಡಿ, ಎಂ ಎಲ್ ಎ ಅವರು ಆ ಕ್ಷೇತ್ರದ ಎಂ ಎಲ್ ಎ ಆಗಿ ರಕ್ಷಣೆ ಮಾಡ್ಬೇಕು, ಎಲ್ಲರ ಒಂದು ರಕ್ಷಣೆಯ ಜವಾಬ್ದಾರಿಯನ್ನ ಹೊತ್ತಿರ್ತಾರೆ. ಅವರೇ ಮೂವತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಅಂತಂದ್ರೆ ಎಲ್ಲೂ ಹೋಗ್ಬೇಕು, ಯಾರನ್ನ ನ್ಯಾಯ ಕೇಳ್ಬೇಕು ಈಕೆ?
ಹುಡುಕಿದ್ರು ಸಿಗಲ್ಲ ನಿಮ್ಗೆ. ಅವ್ರು ಒಂದ್ ತಪ್ಪು ಮಾಡಿದ್ದಾರೆ ಅಂತೇಳಿ, ಒಂದೇ ತಪ್ಪು ಸರ್.
ಹ್ಞೂ ಆ ಥರ ಕಂಪ್ಲೇಂಟ್ ಇದ್ದರೆ ಮಾಡಲಿ, ಅದೇ ನಾವು ಅದನ್ನೇ
ಒನ್ ಇಯರ್ ಆಗಿಲ್ಲ, ಗಾಣಗಾಪುರ್ ಹೋಗಿ ಬಂದ್ರು ಎಲೆಕ್ಷನ್ ಡ್ಯೂಟಿಗೆ, ಒಂದ್ ತಪ್ಪು ಇದು ಮಾಡಿದಾರಮ್ಮ ಅಂತೇಳಿ, ಹಾ ಇದು ರೀಸನ್ ಆಗಿ ತೆಗ್ದಿದೀವಿ ಅಂತೇಳಿ, ಎಮ್ ಎಲ್ ಎ ಕೈಗ ಇದು ರೀಸನ್ ತೆಗ್ಸಿದಾರೆ ಅಂತೇಳಿ. ಆ ಸನ್ನಿಗೌಡ ಏನ್ ಮಾಡ್ದ, ಎಮ್ ಎಲ್ ಎ ಮಗ ಏನ್ ಮಾಡ್ದ
ಬಂದ ಇಲ್ಲಿ ಕುಂತೇನ, ಬಂದು ಇಲ್ಲೇ ಕುಂತೇನ, ಅವಲ್ಲಂತ ಇಲ್ಲೇನ.
ಸರ್? ಒಂದ್ ಪ್ರಾಣ ತಿಂದ.